ಸ್ವಲ್ಪ ವರ್ಷನೇ ಆಗಿದೆ ನಾನು ಪ್ರೆಸ್ ಮೀಟ್ ಅಟೆಂಡ್ ಮಾಡಿ, ಒಂದು 5 ವರ್ಷ ಆಗಿದೆ. ಸುವರ್ಣಾಲಿ ಇದು ನನಗೆ ಮೊದಲನೇ ಕೆಲಸ ಅಲ್ಲ ನಾನು ಮಾಡ್ತಾ ಇರೋದು. ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು, ಅದಕ್ಕೆ ಜಡ್ಜ್ ಆಗಿ ಕೂತಿದ್ದೆ. ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಸೃಜನ್ ಆಂಕರಿಂಗ್ ಮಾಡ್ತಾ ಇದ್ದ. ಅದಾದ್ಮೇಲೆ ಗೌರಿ ಶಂಕರ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಈಗ ನೀನಿರಲು ಜೊತೆಯಲ್ಲಿ, ಈ ಎರಡು ಸೀರಿಯಲ್ ಅಲ್ಲೂ HMT, ಹೆಣ್ಮಗಳ ತಂದೆ. ಸೊ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲಾದ್ರಲ್ಲೂ ಹೆಣ್ಮಗಳ ತಂದೆ ಮಾಡ್ತಾ ಇದ್ದಾನೆ, ಸಂತೋಷ. ಇದರಲ್ಲಿ ನಂದು ವಿಶೇಷವಾದ ಪಾತ್ರ, ಸಿಕ್ಕಾಪಟ್ಟೆ ಶೇಡ್ಸ್ ಇದೆ. ನನಗೆ ಶಿಲ್ಪ ಅವ್ರಿಗೆ thanks ಹೇಳ್ಬೇಕು, ಧರಣಿ ಅವ್ರಿಗೆ thanks ಹೇಳ್ಬೇಕು ಗೊತ್ತಿಲ್ಲ. ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ರಿಗೂ thanks ಹೇಳ್ತೀನಿ. ಯಾಕೆಂದ್ರೆ ಅಷ್ಟು ಶೇಡ್ಸ್ ಒಬ್ಬ ನಟನಿಗೆ ಸಿಗೋದು ಕಷ್ಟ. ನಾನು ಎಲ್ಲೋ ಒಂದ್ ಕಡೆ ಎಜುಕೇಶನ್ ಮಿನಿಸ್ಟರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಇಲ್ಲಿ ನನಗೆ ಓದು ಬರಹನೇ ಬರಲ್ಲ. ಸೊ ನಾನೊಬ್ಬ ಕೂಲಿ, ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂತ ಒಂದು ಪಾತ್ರ. ಇಂಪಲ್ಸಿವ್ ಕ್ಯಾರೆಕ್ಟರ್, ಕೋಪ ತಡ್ಕೊಳ್ಳಲ್ಲ, ನಗು ತಡ್ಕೊಳ್ಳಲ್ಲ, ಎಮೋಷನ್ ತಡ್ಕೊಳ್ಳಲ್ಲ, ಹೊಟ್ಟೆ ತುಂಬಾ ಅಳ್ತೀನಿ, ಹೊಟ್ಟೆ ತುಂಬಾ ಕೋಪ ಮಾಡ್ಕೊಂತೀನಿ. ಸೊ ಆ ಥರದೊಂದು ಪಾತ್ರ. ಅಂಡ್ ನನಗೆ ಮನೆತನ ಇಲ್ಲ, ನನಗೆ ಕುಲ ಗೋತ್ರ ಗೊತ್ತಿಲ್ಲ ಅನ್ನೋದು ಒಂದು ಕೊರಗಿರುವಂತ ಪಾತ್ರ. ಅದಕ್ಕೆ ನನ್ನ ಮಗಳಿಗೆ ಉತ್ತಮ ಮಟ್ಟದಲ್ಲಿ ಒಂದು ಮನೆತನ ಗಟ್ಟಿಯಾಗಿರೋ ಒಂದು ರಿಚ್ ಕುಟುಂಬಕ್ಕೆ ಮದುವೆ ಮಾಡ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಅದು ನೆರವೇರುತ್ತೋ ಇಲ್ವೋ ನನಗೂ ಗೊತ್ತಿಲ್ಲ. ಅವ್ರ ಕತೆ ಹೇಳಲ್ಲ, ಸೀನ್ಸ್ ಮಾತ್ರ ಹೇಳ್ತಾರೆ. <laughs> ಸೊ ಹಾಗಾಗಿ and Dharani is a very qualified director. ಯಾಕೆಂದ್ರೆ ಯಾಕೆ ಕ್ವಾಲಿಫೈಡ್ ಅಂತ ಹೇಳ್ತೀನಿ ಅಂದ್ರೆ, ನಾನು ಒಬ್ಬ ನಿರ್ದೇಶಕ, ನಾನು 8 ಚಿತ್ರ ಮಾಡಿದ್ದೀನಿ, ಒಂದೇ ಒಂದು ಡೌಟ್ ಬರಕ್ಕೂ ಬಿಡಲ್ಲ. ಅಂಡ್ ಮಲ್ಟಿ ಕ್ಯಾಮ್ರಾ ಸೆಟಪ್ ನಲ್ಲಿ his command over the whole project is very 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 good. ಯಾರ್ಯಾರನ್ನ ಯಾವ್ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. <laughs> ಅಂದ್ರೆ ಈಗೋ ಮ್ಯಾನೇಜ್ಮೆಂಟೇ ದೊಡ್ಡ ಕೆಲಸ ಡೈರೆಕ್ಟರ್ಗಳಿಗೆ. ಸೊ ಹಂಗಾಗಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಮೊದಲು ಎಲ್ಲರೂ ಕೋಪಿಷ್ಟ ಕೋಪಿಷ್ಟ ಅಂತ ಹೇಳ್ತಾ ಇದ್ರು, ಈಗ ಪ್ರೊಡಕ್ಷನ್ ಅವ್ರದ್ದಾಗಿರೋದ್ರಿಂದ ಸ್ವಲ್ಪ ಕೋಪ ಕಡಿಮೆ ಆಗಿದೆ. ಕೋಪ ಮಾಡ್ಕೊಂಡ್ರೆ ಅವ್ರ ಬುಡಕ್ಕೆ ಬರುತ್ತೆ. ಸೊ ಹಂಗಾಗಿ and is very good. And artist ನ ಹ್ಯಾಂಡಲ್ ಮಾಡೋ ರೀತಿ ಆಗ್ಲಿ, and production as a producer Pramila ಅವರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಆಕ್ಚುಲಿ ಗಂಡಸರ ಹೊಟ್ಟೆಯಿಂದ ಮನಸ್ಸು ಗೆಲ್ಬೇಕಂತೆ. ಸೊ ಹೊಟ್ಟೆ ತುಂಬಾ ಊಟ ಹಾಕ್ತಾರೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ತಾರೆ. ನಮ್ಗೆ ಸೀರಿಯಲ್ಲು ಸಿನಿಮಾ ಎಲ್ಲ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ಬ್ಯೂಟಿಫುಲ್ ಆಗಿ ಮಾಡ್ತಾ ಇದ್ದಾರೆ. ಟೈಮ್ ಟೈಮಿಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಹಂಗಾಗಿ I am very satisfied. Thank you very much for casting me. ಅದೇ ಹೇಳಿದ್ನಲ್ಲ. ಅಂಡ್ ಶಿಲ್ಪಾ ನನಗೆ ಹೊಸ ಪರಿಚಯ ಅಲ್ಲ, ತುಂಬಾ ವರ್ಷಗಳ ಪರಿಚಯ. ಅವರು ETVಲಿ ಕೆಲಸ ಮಾಡ್ತಾ ಇದ್ದಾಗಿಂದ ನನಗೆ ಗೊತ್ತು. ಅವ್ರು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ಬೇರೆ ವಾಹಿನಿ ಕೆಲಸ ಮಾಡ್ತಾ ಇರೋದ್ರಿಂದ ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ. Thank you Shilpa. ವೇದಿಕೆ ಮೇಲೆ ಇರೋರಿಗೆಲ್ಲ ಬೆಸ್ಟ್ ಆಫ್ ಲಕ್.
ಸೀರಿಯಲ್ ಕಡೆ ಯಾಕೆ ಮುಖ ಮಾಡಿದ್ರಿ?
ನಾನು ಯಾಕೆ ಮುಖ ಮಾಡಿದೆ ಅಂದ್ರೆ 1.5 ಕೋಟಿ ಕಳ್ಕೊಂಡೆ, ಅದು ರಿಕವರ್ ಮಾಡ್ಬೇಕಾಗಿತ್ತು. ಈ ಮುಖ ಮಾಡ್ತಾ ಇದ್ದೀನಿ, ಮತ್ತೆ ಸಿನಿಮಾ ಕಡೆ ಮುಖ ಮಾಡ್ತೀನಿ ಸೆಪ್ಟೆಂಬರ್ ಅಲ್ಲಿ. ಎರಡು ದ್ವಿಮುಖ, ಎರಡು ಎರಡು ಮಾಡ್ಕೊಂಡು ಹೋಗ್ತೀನಿ. ಅದು ಒಂದು ರಿಕವರಿ ಮಾಡೋದಕ್ಕೆ ಒಂದು ಸೋರ್ಸ್ ಬೇಕಾಗಿತ್ತು. ಸೊ ನಾನು ಹೀರೋ ಆಗೇ ಮಾಡ್ತಿದ್ದೆ. ಯಾರು ಅಂದ್ರೆ ಲೈಕ್ ಹೆಚ್ಚು ಪೇಮೆಂಟ್ ಕೊಟ್ಟು ಕರ್ಸ್ಕೋತಾ ಇರ್ಲಿಲ್ಲ. ಡಿಮ್ಯಾಂಡ್ ಅಲ್ಲಿ ಇತ್ತು ಒಂದು ಸೀರಿಯಲ್ ನಾಗಿಣಿ ಅಂತ. ಆವಾಗ ನನ್ ಹೊಟ್ಟೆ ತುಂಬಾ ಕೇಳಿದೆ, ರಿಕವರ್ ಮಾಡ್ಬೇಕಾಗಿತ್ತು. ಹೊಟ್ಟೆ ತುಂಬಾ ಕೊಟ್ರು, ಬಂದ್ಬಿಟ್ಟೆ. ಈಗಲೂ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಹೆಸರು ಕೊಟ್ಟಿದ್ದು ಸಿನಿಮಾ, ಇವಾಗ ಉಸಿರು ಕೊಡ್ತಾ ಇರೋದು ಸೀರಿಯಲ್. ಬೇಗ ಸೆಪ್ಟೆಂಬರ್ ಅಲ್ಲಿ ಮಾಡ್ತೀನಿ. ಈಗಲೂ ಯಾರಿಗೆ ಸಾಲತ್ತೆ ಸಂಬಳ ಅಂತ ಒಂದು ಪ್ಲಾನ್ ಮಾಡಿದ್ದೀನಿ, ಲಾಂಚ್ ಮಾಡ್ತೀನಿ. ಇದನ್ನ ಅದಕ್ಕೆ ಉಪಯೋಗಿಸ್ಕೋತಾ ಇಲ್ಲ ಪಬ್ಲಿಸಿಟಿಗೆ, ವಿಷಯ ಹೇಳೋದಕ್ಕೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಖಂಡಿತ ಇಲ್ಲ, ಅವ್ರಿಗೆ ಹೇಳಿ.
ಬೇರೆ ಪ್ರಶ್ನೆಗಳಿದೆಯಾ ಮಾಧ್ಯಮದವ್ರದ್ದು?
ಸರ್, ಗೌರಿ ಶಂಕರದಲ್ಲೂ ಆಕ್ಟಿಂಗ್ ಮಾಡ್ತಾ ಇದ್ರಿ. ಆ ಟ್ರ್ಯಾಕ್ ಮತ್ತೆ ಓಪನ್ ಆಗುತ್ತಾ?
ಏ ಖಂಡಿತ ಓಪನ್ ಆಗಲ್ಲ ಮೇಡಮ್. ನನ್ನ ಮಗಳಿಗೆ ಮಗು ಆಗುತ್ತೆ ಅಂತ ಅಂದ್ಬಿಟ್ರು, ತಾತನ್ ಕ್ಯಾರೆಕ್ಟರ್ ಇವಾಗ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟೆ ನಾನು. ಆಕ್ಚುಲಿ ದುಬೈ ಕಳ್ಸಿದ್ದಾರೆ ಕಥೆಯಲ್ಲಿ, ಇಲ್ಲಿ ಹುಟ್ಟು ಬಂದಿದ್ದೀನಿ.